S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಧರ್ಮಸ್ಥಳದಲ್ಲಿ ನಡೆದಿರುವ ಸಾವುಗಳ ತನಿಖೆ ನಿಷ್ಪಕ್ಷಪಾತ ನಡೆಸಲು ಜೆಎಂಎಸ್ ಒತ್ತಾಯ. ರೈತರು ಪರಿಹಾರ ಕೇಳಿದರೆ ಬಂಧನ, ಇದು ಯಾವ ನ್ಯಾಯ? ಬಸವರಾಜ್ ಗೋಡಿಹಾಳ್. ದೌರ್ಜನ್ಯಕ್ಕೆ ಒಳಗಾಗಿದ್ದ ಮಹಿಳೆಯ ಮನೆಯವರ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ದಾಖಲಿಸಿದ್ದು ವಾಪಸ್ ಪಡೆಯಲು ಜೆಎಂಎಸ್ ಆಗ್ರಹ. ಹಟ್ಟಿ ಕಾಲೇಜ್ ಸಮಸ್ಯೆ ಈಡೇರಿಕೆಗಾಗಿ ಎಸ್ಎಫ್ಐನಿಂದ ಅನಿರ್ದಿಷ್ಟಾವಧಿ ಧರಣಿ. ಸಿಪಿಐಎಂ ಹಿರಿಯ ಮುಖಂಡ ವಿಎಸ್ ಅಚ್ಯುತಾನಂದನ್ ಇಂದು ನಿಧನ.
ವಾರ್ತೆಗಳ ವಿವರ. ಧರ್ಮಸ್ಥಳದಲ್ಲಿ ನಡೆದಿರುವ ಸಾವುಗಳನ್ನು ಅಸಹಜ ಸಾವುಗಳೆಂದು ಕೇಸು ದಾಖಲಿಸಿ ಪ್ರಕರಣಗಳಿಗೆ ಇತಿಶ್ರೀ ಹಾಡಲಾಗಿದೆ. ಆ ಅಸಹಜ ಸಾವುಗಳ ಕುರಿತು ಮರು ತನಿಖೆಗೆ ಸರ್ಕಾರ ಎಸ್ಐಟಿ ರಚಿಸಿದ್ದು, ನಿಷ್ಪಕ್ಷಪಾತವಾದ ತನಿಖೆ ನಡೆಯಬೇಕೆಂದು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ರಾಯಚೂರು ಜಿಲ್ಲಾ ಸಮಿತಿ ಒತ್ತಾಯಿಸಿದೆ.
ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವ ಅಸಹಜ ಸಾವುಗಳೆಂದು ಹಣೆಪಟ್ಟಿ ಹೊತ್ತು ಶೈತ್ಯಾಗಾರ ಸೇರಿದ್ದ ಪ್ರಕರಣಗಳ ತನಿಖೆಗೆ ಜನಾಭಿಪ್ರಾಯದಂತೆ ಎಸ್ಐಟಿ ನೇಮಿಸಿದ ರಾಜ್ಯ ಸರ್ಕಾರವನ್ನು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯು ಸ್ವಾಗತಿಸುತ್ತದೆ. ಇದೇ ವೇಳೆಗೆ ಎಸ್ಐಟಿ ನಿಷ್ಪಕ್ಷಪಾತ ತನಿಖೆ ನಡೆಸಬೇಕು. ಪ್ರಾರಂಭದ ಹಂತದಿಂದ ಇಂತಹ ಪ್ರಕರಣಗಳನ್ನು ನಿಯಂತ್ರಿಸಲು ಒತ್ತಾಯಿಸುತ್ತಾ ಕೆಲಸ ಮಾಡಿದ ಸಂಘ ಸಂಸ್ಥೆಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನ್ಯಾಯ ನಿಷ್ಠುರವಾಗಿ ಸತ್ಯವನ್ನು ಬಯಲಿಗೆಳೆಯಬೇಕು. ಕೃತ್ಯ ಎಸಗಿದ ಕೃತ್ಯಕ್ಕೆ ಕಾರಣರಾದವರು ಎಷ್ಟೇ ಪ್ರಭಾವಿಗಳಾಗಿದ್ದರೂ ಸಹ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳಲಾರದಂತೆ ಕ್ರಮ ವಹಿಸಬೇಕು ಎಂದು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ರಾಯಚೂರು ಜಿಲ್ಲಾ ಸಮಿತಿ ಅಧ್ಯಕ್ಷೆ ಶಕುಂತಲಾ ಪಾಟೀಲ್ ಹಾಗೂ ಕಾರ್ಯದರ್ಶಿ ವರಲಕ್ಷ್ಮಿ ಜಂಟಿ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ.
ಸುಲ್ತಾನಾಪುರ್ ಗ್ರಾಮದಲ್ಲಿ ಖಾಸಗಿ ಕಂಪನಿಯೊಂದು ಸೋಲಾರ್ ಪವರ್ ಲೈನ್ ಎಳೆಯಲು ರೈತರ ಜಮೀನಿನಲ್ಲಿ ಕಂಬಗಳನ್ನು ಹಾಕುತ್ತಿದ್ದು, ರೈತರು ಪ್ರತಿ ಚದುರ ಅಡಿಗೆ 2500 ರೂಪಾಯಿ ಕೇಳಿದರೆ ಕಂಪನಿ ಕೊಡದೆ ಗುಂಟೆಗೆ 20,000 ಕೊಡೋದಾಗಿ ಹೇಳುತ್ತಿದೆ. ಇದನ್ನು ಧಿಕ್ಕರಿಸಿದ ರೈತರ ಮೇಲೆ ಪೊಲೀಸರ ಬಲ ಪ್ರಯೋಗಿಸಿ ಹೆದರಿಸುವ ಕ್ರಮವನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡ್ಯಾಳ್ ಪ್ರಶ್ನಿಸಿದ್ದಾರೆ.
ಸೋಲಾರ್ ಯೋಜನೆಯಡಿ ಸುಲ್ತಾನ್ಪುರ ಗ್ರಾಮದ ಜಮೀನುಗಳಲ್ಲಿ ಲೈಟ್ ಕಂಬಗಳನ್ನು ಹಾಕಿ ಲೈನ್ ಎಳೆಯಲು ಪ್ರಾರಂಭಿಸಿದ್ದು, ಇದಕ್ಕೆ ಪರಿಹಾರ ರೂಪದಲ್ಲಿ ಗುಂಟೆಗೆ 20,000 ನೀಡುವುದಾಗಿ ತಿಳಿಸಿದ್ದು, ಸುಲ್ತಾನ್ಪುರ ಗ್ರಾಮದ ಭೂಮಿಗಳು ಫಲವತ್ತಾದ ಭೂಮಿಗಳಾಗಿದ್ದು ಪ್ರತಿ ಚದುರ ಅಡಿಗೆ 2,500 ರೈತರು ಕೇಳುತ್ತಿದ್ದಾರೆ. ಇದಕ್ಕೆ ಒಪ್ಪದ ಕಂಪನಿ ಕಂಬ ಹಾಕಿ ಲೈನ್ ಎಳೆಯುವುದನ್ನು ಬಿಟ್ಟಿಲ್ಲ. ಇದನ್ನು ವಿರೋಧಿಸಿ ರೈತರು ಪ್ರತಿಭಟಿಸಿದಾಗ ಸರಿಪಡಿಸುವುದಾಗಿ ಅಧಿಕಾರಿಗಳು ಹೇಳಿದರು. ಅಲ್ಲಿಯವರೆಗೆ ಕೆಲಸ ನಡೆಸಬಾರದೆಂದು ರೈತರು ತಿಳಿಸಿದ್ದರು. ಆದರೆ ನಿನ್ನೆ ಏಕಾಏಕಿ ಪೊಲೀಸ್ ಬಂದೋಬಸ್ತಿನೊಂದಿಗೆ ಆಗಮಿಸಿ ಕೆಲಸ ಪ್ರಾರಂಭಿಸಿ ಕಂಪನಿ ನಡೆಯನ್ನು ರೈತ ಸಂಘಟನೆ ಹಾಗೂ ರೈತರು ವಿರೋಧಿಸಿದಾಗ ಕೆಲ ಕಾಲ ಪೊಲೀಸರು ಮತ್ತು ರೈತರ ನಡುವೆ ವಾಗ್ವಾದ ನಡೆದು ಕೊನೆಗೆ ರೈತರನ್ನು ಪೊಲೀಸರು ಬಂಧಿಸಿ ಬಿಡುಗಡೆ ಮಾಡಿರುವ ವಿಚಾರವನ್ನು ಮುಖಂಡ ಬಸವರಾಜ್ ಗೋಡಿಹಾಳ್ ತಿಳಿಸಿದರು. ರೈತರ ಜಮೀನಿನಲ್ಲಿ ಕಂಬಗಳನ್ನು ಅಳವಡಿಸಿದ್ದು ಪರಿಹಾರ ಕೂಡ ನೀಡದೆ ಕೆಲಸ ಮುಂದುವರಿಸಿದ್ದಾರೆ. ಲೈನ್ ಕೆಳಗಡೆ ಯಾವುದೇ ಕೆಲಸ ಮಾಡಲು ಬರುವುದಿಲ್ಲ. ಈ ಎಲ್ಲ ಭೂಮಿಗಳು ಫಲವತ್ತಾದ ಭೂಮಿಗಳಾಗಿದ್ದು ಹೆಚ್ಚಿನ ಪರಿಹಾರವನ್ನು ರೈತರು ಕೇಳುತ್ತಿದ್ದಾರೆ. ತಮ್ಮ ಭೂಮಿಗೆ ರೈತರು ಬೆಲೆ ಕಟ್ಟುವುದು ತಪ್ಪೇ? ತಮಗೆ ತೋಚಿದಷ್ಟು ಪರಿಹಾರ ನೀಡುವ ಕಂಪನಿಗಳಿಗೆ ರೈತರು ಪ್ರಶ್ನೆ ಮಾಡಬಾರದೆ? ಪ್ರಶ್ನೆ ಮಾಡಿದರೆ ಪೊಲೀಸ್ ಬಂದೋಬಸ್ತ್ ತಂದು ದೌರ್ಜನ್ಯ ಮಾಡುವುದು ಎಷ್ಟು ಸರಿ ಎನ್ನುವುದು ಕರ್ನಾಟಕ ರಾಜ್ಯ ರೈತರ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಹಾಳ್ ಪ್ರಶ್ನೆಯಾಗಿದೆ.
ಆ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಅವ್ರ ರೈತರ ಜೊತೆಗೆ ಮಾತುಕತೆ ಆಡಿ ಆ ರೈತರು ಒಪ್ಪಿಗೆ ಆದಮೇಲೆ ನೀವು ಲೈನ್ ಹೇಳ್ರಿ ಅಂತ ಹೇಳಿ ಕೇಸಿ ನಾವು ಬಂದು ಸ್ಟಾಪ್ ಮಾಡಿಸಿದ್ವಿ. ಅವರು ಏನೋ ಕೋರ್ಟ್ ಆದೇಶ ಇದೆ ಆಗಿದೆ ಅಂತ ಹೇಳಿ ಕೇಸಿ ನಮ್ಮ ಪೊಲೀಸ್ನವರು ಬಂದು ನಮ್ಮ ರೈತರಿಗೆ ಮತ್ತು ರೈತ ಸಂಘಟನೆಯವರಿಗೆ ದೌರ್ಜನ್ಯ ಮಾಡಿ ಗುಂಡಾಗಿರಿ ಮಾಡಿ ಇವತ್ತು ಅವರಿಗೆ ಸೆಕ್ಯೂರಿಟಿ ಕೊಟ್ಟು ಲೈನ್ ಎಳಿಸ್ತಾ ಇದ್ದಾರೆ. ಇದು ಸರಿಯಲ್ಲ, ಇದನ್ನು ಸ್ಟಾಪ್ ಮಾಡಿಸ್ಬೇಕು ಅಂತಂದು ನಾವು ಹೇಳಿದ್ವಿ. ಅವರು ನಮ್ಮ ಹೇಳಿದ್ರು ಕೂಡ ಕೇಳದೇನೆ ಅವರು ಮಾಡಿಸ್ತಾ ಇದ್ದಾರೆ. ಅದು ಮುಂದಿನ ದಿನಮಾನದಲ್ಲಿ ನಾವು ನಾಳೆ ನಾಡಿದ್ದು ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು ನಾಡ್ದು ಬರ್ತಾರೆ. ಆವತ್ತಿನ ದಿವಸ ನಾವು ಪವರ್ ಪ್ಲಾಂಟು ಮುತ್ತಿಗೆ ಹಾಕ್ತೀವಿ, ಮುತ್ತಿಗೆ ಹಾಕಿ ಹೋರಾಟ ಮಾಡ್ತೀವಿ. ರೈತರಿಗೆ ಏನಿದೆ ಈ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ನಾವು ಏನಂತ ಹೇಳಿದ್ದೀವಿ ಅಂತಂದರೆ 2,500 ಸ್ಕ್ವೇರ್ ಫೀಟಿಗೆ 2,500 ರೂಪಾಯಿ ಅಕ್ಕಪಕ್ಕದಲ್ಲಿದೆ. ಆ ರೀತಿಯಾಗಿ ಅವ್ರಿಗೆ ಪರಿಹಾರ ಕೊಡಬೇಕು. ಇಲ್ಲ ಅನ್ನಪ್ಪರೆ ನೀವು ನಿಮ್ಮ ಕಂಬ ನೀವು ಕಿತ್ಕೊಂಡು ಹೋಗ್ರಿ ಅಂತಂದು ಕಾಸು ಹೇಳಿದ್ದೀವಿ. ಅದ್ರ ಪ್ರಕಾರ ಅವ್ರು ಮಾಡಿದ್ರು ಸರಿ, ಇಲ್ಲ ಅವರು ಗುಂಡಾಗಿರಿ ಮಾಡಿ ಏನೋ ಕೋರ್ಟ್ ಆದೇಶ ಇದೆ ಅದು ಇದೆ ಅಂತಂದು ಕಾಸು ಅವ್ರು ಏನಾದರೂ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರು ರೈತರಿಗೆ ವಿಷ ಕೊಟ್ಟು ಹಾಕ್ಕೊಂಡು ಹೋಗ್ಲಿ. ನಾಡ್ದ ನಾವು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಮಾಡ್ತೀವಿ. ಅದು ಪವರ್ ಪ್ಲಾಂಟ್ ಪೂರ್ತಿ ಒಡೆದಾಕೋ ಕೆಲಸ ಮಾಡ್ತೀವಿ.
ಅರಕೆರೆ ತಾಲೂಕಿನ ಮೂಡಲ್ಗುಂಡ ಗ್ರಾಮದಲ್ಲಿ ಇದೇ ತಿಂಗಳು 6ರಂದು ರಾಧಿಕಾ ಎಂಬ ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ರಾಮಣ್ಣ ಎಂಬ ಯುವಕನಿಗೆ ತಕ್ಕ ಶಿಕ್ಷೆಯಾಗಬೇಕು ಎಂದು ಮತ್ತು ದೌರ್ಜನ್ಯಕ್ಕೆ ಒಳಗಾಗಿದ್ದ ಮಹಿಳೆಯರ ಮನೆಯವರ ಮೇಲೆಯೇ ಸುಳ್ಳು ಅಟ್ರಾಸಿಟಿ ಕೇಸ್ ದಾಖಲಿಸಿದ್ದು ವಾಪಸ್ ಪಡೆಯಬೇಕೆಂದು ಇಂದು ಜನವಾದಿ ಮಹಿಳಾ ಸಂಘಟನೆ ನೇತೃತ್ವದಲ್ಲಿ ದೇವದುರ್ಗ ವೃತ್ತದ ನಿರೀಕ್ಷಕರಾದ ಆರ್ ಗುಂಡೂರವರಿಗೆ ಮನವಿ ಪತ್ರ ಕೊಡಲಾಯಿತು.
ಲೈಂಗಿಕ ದೌರ್ಜನ್ಯ ಒಳಗಾದ ಮಹಿಳೆಗೆ ಮತ್ತು ಅವರ ಕುಟುಂಬಕ್ಕೆ ಪೊಲೀಸರು ರಕ್ಷಣೆ ಕೊಡುತ್ತಿಲ್ಲ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಮುಂದಿನ ದಿನಗಳಲ್ಲಿ ಮೂಡಲಗುಂಡ ಗ್ರಾಮದ ದೌರ್ಜನ್ಯಕ್ಕೆ ಒಳಗಾದ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಕೊಟ್ಟು ಅವರ ಜೀವಕ್ಕೆ ಯಾವುದೇ ತೊಂದರೆ ಆಗದಂತೆ ನಿಗಾ ವಹಿಸಬೇಕು ಎಂದು ಆಗ್ರಹಿಸಿದರು. ದೇವದುರ್ಗ ಕ್ಲಬ್ನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಜೆಎಂಎಸ್ ಜಿಲ್ಲಾ ಅಧ್ಯಕ್ಷರಾದ ಶಕುಂತಲಾ ಪಾಟೀಲ್, ಕಾರ್ಯದರ್ಶಿ ವರಲಕ್ಷ್ಮಿ, ತಾಲೂಕಾಧ್ಯಕ್ಷರಾದ ಶಕುಂತಲಾ ದೇಸಾಯಿ, ಕಾರ್ಯದರ್ಶಿ ಸುನಂದಾ ಹಾಗೂ ಹಟ್ಟಿ ಸಮಿತಿಯ ವನಜಾಕ್ಷಿ, ಸಹೇರಾ ಖಾನ್ ಉಪಸ್ಥಿತರಿದ್ದರು.
ಹಟ್ಟಿ ಚಿನ್ನದ ಗಣಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಆಗ್ರಹಿಸಿ ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ನೇತೃತ್ವದಲ್ಲಿ ಇಂದು ವಿದ್ಯಾರ್ಥಿಗಳು ತರಗತಿಗಳನ್ನು ಬಹಿಷ್ಕರಿಸಿ ಕಾಲೇಜು ಮುಂಭಾಗದಲ್ಲಿ ಅನಿರ್ದಿಷ್ಟ ಧರಣಿ ಆರಂಭಿಸಿದರು.
ಧರಣಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ರಮೇಶ್ ವೀರಾಪುರ್, ಹಟ್ಟಿ ಕ್ಯಾಂಪಿನಲ್ಲಿರುವ ಪದವಿ ಪೂರ್ವ ಕಾಲೇಜು ಕಟ್ಟಡ ಸಂಪೂರ್ಣವಾಗಿ ಶಿಥಿಲಾವಸ್ಥೆ ತಲುಪಿದೆ. ಯಾವಾಗ ಬೇಕಾದರೂ ಕಟ್ಟಡ ವಿದ್ಯಾರ್ಥಿಗಳ ಮೇಲೆ ಬಿದ್ದು ವಿದ್ಯಾರ್ಥಿಗಳ ಜೀವ ತೆಗೆದುಕೊಳ್ಳುವ ಸಂಭವವಿದೆ. ಶೌಚಾಲಯಗಳು ಇಲ್ಲದೆ ವಿದ್ಯಾರ್ಥಿಗಳು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಅಲ್ಲದೆ ಉತ್ತಮವಾಗಿ ಬೋಧನೆ ಮಾಡುತ್ತಿದ್ದ ಶಿಕ್ಷಕರನ್ನು ಎರವಲು ಸೇವೆಗೆ ಕಳುಹಿಸಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಇವೆಲ್ಲದರ ಸಮಸ್ಯೆಗಳ ಮಧ್ಯೆಯೂ ಕಾಲೇಜಿಗೆ ಸರಿಯಾದ ಸಮಯಕ್ಕೆ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಬೇಕು ಎಂದರೆ ಸರಿಯಾದ ಸಮಯಕ್ಕೆ ಬಸ್ಸುಗಳೂ ಕೂಡ ಇಲ್ಲ. ಊಟಿ, ಗಾಣದಾಳ, ರೋಡಲ್ಬಂಡ, ಒಂದ್ಲಿ, ಹೊಸೂರು, ಮೇದಿನಾಪುರ್, ಅನ್ವರಿ, ಪಾಮನಕಲ್ಲೂರು, ತವಗ, ಕಡೋಣ ಸೇರಿದಂತೆ ಹಲವು ಊರುಗಳಿಗೆ ಬಸ್ಸುಗಳು ಬರದೆ ಕಾಲೇಜಿಗೆ ತಲುಪಲು ಆಗುತ್ತಿಲ್ಲ ಎಂದರು. ಶಾಸಕ ಮಾನಪ್ಪ ವಜ್ಜಲ್ ಕೂಡಲೇ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಇತ್ಯರ್ಥ ಮಾಡಬೇಕೆಂದು ಆಗ್ರಹಿಸಿದರು. ಡಿವೈಎಫ್ಐ ಮುಖಂಡ ಕಾಶಿಪತಿ ಮಾತನಾಡಿ, ಕಾಲೇಜಿನಲ್ಲಿ ಇಂತಹ ಹತ್ತು ಹಲವು ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳು ಕಾಡುತ್ತಿವೆ. ಕನಿಷ್ಠ ಪಕ್ಷ ಇಂಥ ಕಷ್ಟಗಳನ್ನು ತೋಡಿಕೊಳ್ಳಲು ಕಾಲೇಜು ಅಭಿವೃದ್ಧಿ ಸಮಿತಿಯೂ ಇಲ್ಲ. ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಶಾಸಕರು ಮಾತ್ರ ಇಲ್ಲಿಯವರೆಗೂ ಕಾಲೇಜಿಗೆ ಭೇಟಿ ನೀಡಿಲ್ಲ. ಇದರಿಂದ ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರು ಎಂಬಂತಾಗಿದೆ. ಪಿಯುಸಿ ವಿಜ್ಞಾನ ವಿಭಾಗದ ಪ್ರಯೋಗಾಲಯದ ಸಾಮಗ್ರಿಗಳನ್ನು ನಿರ್ವಹಣೆಗಾಗಿ ಹುದ್ದೆ ಖಾಲಿ ಇದ್ದು ಕೂಡಲೇ ಸಿಬ್ಬಂದಿ ನೇಮಕಾತಿ ಮಾಡಬೇಕು ಎಂದರು. ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಮಾನಪ್ಪ ವಜ್ಜಲ್ ಹಾಗೂ ಡಿಡಿಪಿಯು ಕೊಟ್ರಬಸಪ್ಪ ಆಗಮಿಸಿ ಮನವಿ ಸ್ವೀಕರಿಸಿ ಒಂದು ವಾರದೊಳಗೆ ಪರಿಹರಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ತಾಲೂಕು ಅಧ್ಯಕ್ಷ ಗೋವಿಂದ, ತಾಲೂಕು ಕಾರ್ಯದರ್ಶಿ ಚನ್ನಬಸವ ನೀಲೋಗಲ್, ಡಿವೈಎಫ್ಐ ಮುಖಂಡರಾದ ಶಂಸುದ್ದೀನ್ ಔಟಿ, ರಿಯಾಜ್, ಸಿಐಟಿಯುನ ನಿಂಗಪ್ಪ ಎಂ, ಹಾಜಿಬಾಬಾ ಕಟ್ಟಿಮನಿ, ಖಾಜಾ ಮೈನುದ್ದೀನ್, ಕೆಪಿಆರ್ಎಸ್ನ ಮಹಂತೇಶ್, ವಿದ್ಯಾರ್ಥಿಗಳಾದ ನರಸಮ್ಮ, ರೂಪಾ, ತನುಶ್ರೀ, ತಬಸುಮ್, ರೇಣುಕಾ, ಸಲಾಹುದ್ದೀನ್, ಜೈನೇಶ್ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಇದ್ದರು.
ಅಧಿಕಾರಿಗಳಾಗಿದ್ದೀವಿ. ಇಷ್ಟೆಲ್ಲ ಕಳ್ಕೊಂಡು ಶಿಕ್ಷಣದಿಂದ ಕೂಡ ನಾವು ವಂಚಿತರಾಗ್ಬೇಕಂದ್ರೆ ಇದು ಯಾವ ನ್ಯಾಯ? ಶಾಸಕರು ಇದಕ್ಕೆ ಉತ್ತರ ಕೊಡ್ಬೇಕಂತೇಳಿ ನಾವು ಇವತ್ತು ಆಗ್ರಹವನ್ನು ಮಾಡ್ತೀವಿ.
ಇಂದು ಸಾಂಕೇತಿಕ ಧರಣಿನ?
ಸಾಂಕೇತಿಕ ಅಲ್ಲ, ಅನಿರ್ದಿಷ್ಟಾವಧಿ.
ಓ,
ಶಾಸಕರು ಈ ಸ್ಥಳಕ್ಕೆ ಬರಬೇಕು, ಅಧಿಕಾರಿಗಳು ಬರಬೇಕು. ನಮಗೆ ಈ ಕೂಡಲೇ ಇಲ್ಲಿ ಒಂದು ಪರಿಹಾರ ಕೊಟ್ಟ ಮೇಲೇ ನಾವು ಇಲ್ಲಿಂದ ಎದ್ದೇಳೋದು.
ಅಲ್ಲಿವರೆಗೂ ಬಹಿಷ್ಕಾರ ತರಗತಿ.
ಆ ತರಗತಿಗಳನ್ನು ಬಹಿಷ್ಕಾರ ಮಾಡ್ತೀವಿ ಅಲ್ಲಿವರೆಗೆ.
ಸೊ ಮತ್ತು ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀಳುತ್ತಲ್ಲ.
ಈಗ ಶೌಚಾಲಯ ಇಲ್ಲದೆ ಇರುವಾಗ ಪರಿಣಾಮ ಬೀಳಲ್ವಾ? ಇಷ್ಟು ದಿವಸ ಈಗ ಎರವಲು ಸೇವೆಗೆ ಹೋಗಿ ದಿನನಿತ್ಯ ಕಲಿಕೆಗೆ ಸಮಸ್ಯೆ ಆಗ್ತಾ ಇದೆಯಲ್ಲ, ಅಲ್ಲಿ ಸಮಸ್ಯೆ ಆಗ್ತಾ ಇಲ್ವಾ? ಶೌಚಾಲಯಗಳಿಲ್ಲದೆ ದಿನನಿತ್ಯ ಅನಾರೋಗ್ಯದ ಸಮಸ್ಯೆಯನ್ನ, ಕುಡಿಯುವ ನೀರು ಇರ್ಲಾರ್ದನೆ ಅನಾರೋಗ್ಯ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರಲ್ಲ, ಅಲ್ಲಿ ಸಮಸ್ಯೆ ಆಗ್ಲಿಲ್ವಾ? ಈಗ ಹೇಳ್ತೀರಿ ಟೆಂಟ್ ಹಾಕಕ್ಕೆ ನಿಮಗೆ ಕಾನೂನುಗಳನ್ನ ತರ್ತೀರಿ, ಇಲ್ಲಿ ಕಾಲೇಜ್ನಲ್ಲಿ ಟೆಂಟ್ ಹಾಕ್ಬೇಡ್ರಿ ಅಂತೇಳಿ ರೂಲ್ಸ್ ತರ್ತೀರಿ. ಶೌಚಾಲಯ ಇಲ್ಲ ಅಂದ್ರೆ ಅದಕ್ಕೆ ಯಾವ್ದು ರೂಲ್ಸ್ ಇಲ್ವಾ ನಿಮ್ಗೆ ಹತ್ರ? ಬಿಲ್ಡಿಂಗ್ ಬಿದ್ದು ನಾಳೆ ನೂರಾರು ವಿದ್ಯಾರ್ಥಿಗಳ ಬಲಿ ತಗಂತದಲ್ಲ, ಅದಕ್ಕೆ ಯಾವ ರೂಲ್ಸ್ ಇಲ್ವಾ ನಿಮ್ಮ ಹತ್ರ? ಇದು ನಾವು ಇವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ವಿ.
ಸುಮ್ನೆ ಸರ್ಕಾರ ಸರ್ಕಾರ ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತಾರೆ, ಏನಿಲ್ಲ ಸರ್. ಬೇಟಿ ಬಡಾವೋ ಬೇಟಿ ಬಚಾವೋ ಅಂತಾರೆ, ಏನಿಲ್ಲ ಸರ್.
ಹಿಂದೆ ಯಾರಾದ್ರು MLA ಗಿಮ್ಎಲ್ಎ ಬಂದಿದ್ದಾರಾ ನಿಮ್ಮ ಇದಕ್ಕೆ?
ಬರ್ತಾರಿ, ಸುಮ್ನೆ ಹೇಳಿ ಹೋಗ್ತಾರೆ, ಏನಿಲ್ಲ ರೀ ಸೌಲಭ್ಯ ರೀ. ಅವ್ರು ಇದನ್ನ ಮಾಡ್ತೀವಿ ಅಂತ ಹೇಳೋಗ್ತಾರೆ, ಸುಮ್ನೆ ನೋಡ್ತಾರೆ, ಬಂದ್ ಹೋಗ್ಬಿಡ್ತಾರೆ, ಏನಿಲ್ಲ ರೀ.
ಏನು ಹೇಳಿದರು? ಹ್ಞೂ, ಏನು ಬೇಕು ಇವಾಗ ನಿಮಗೆ?
ನಮ್ಗೆ ಸರ್ ಮೇಲೆ ಡೆಪ್ರೆಷನ್ ಹಾಕ್ಬಾರ್ದು.
ಹ್ಞೂ.
ನಮ್ಗೆ ಶೌಚಾಲಯ ಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಬೇಕು, ಮತ್ತೆ ಹೊಸದಾಗಿ ಗೋಡೆ ನಿರ್ಮಾಣ ಎಲ್ಲ ಬೇಕ್ರಿ ಸರ್.
ಡಿಗ್ರಿ ಕಾಲೇಜ್ ಇಲ್ಲ ರೀ ಸರ್. ನಾವು ಸೆಕೆಂಡ್ PUC ಮುಗಿದ್ಮೇಲೆ ಮುಂದಿನ ಈಗ ನಾವು ಬಡವ್ರ ಮಕ್ಕಳ್ರಿ ಸರ್. ಡಿಗ್ರಿ ಕಾಲೇಜ್ಗೆ ಆಗಿದ್ರು ಮತ್ತೆ ಲಿಂಗಸೂರಿಗೆ ಹೋಗ್ಬೇಕು ಸರ್. ಇಲ್ಲ ಆದ್ರೆ ಮತ್ತೆ ನಾವೇನ್ ಪ್ರೈವೇಟ್ ಓದಕ್ಕೆ ನಾವೇನು ಸೌಕರ್ ಮಂದಿ ಅಲ್ರಿ ಸರ್.
ಯಾವೂರಿಂದ ಬರ್ತೀರಿ?
ನಾವು ಯಲಗಟ್ಟೆಯಿಂದ ಬರ್ತೀವಿ ಸರ್.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ?
ಒಂದು 9 ಕಿಲೋಮೀಟರ್ ಆಗುತ್ತೆ ಸರ್.
ಹ್ಞೂ.
ಒಂದೊಂದು ಟೈಮಲ್ಲಿ ಬಸ್ಸಿನ ವ್ಯವಸ್ಥೆನೇ ಇಲ್ಲ ಸರ್, ನಡ್ಕೊಂತ ಹೋಗ್ಬೇಕ್ರಿ.
ಸಿಪಿಐಎಂ ಪಕ್ಷದ ಹಿರಿಯ ಕಮ್ಯುನಿಸ್ಟ್ ನಾಯಕ ಮಾಜಿ ಮುಖ್ಯಮಂತ್ರಿ VS Achuthanandan ನಿಧನರಾದರು. ಅವರಿಗೆ 102 ವಯಸ್ಸಾಗಿತ್ತು. ದೈಹಿಕ ಅನಾರೋಗ್ಯದಿಂದ VS ಅವರನ್ನು ಕಳೆದ ತಿಂಗಳು 23ರಂದು ತಿರುವನಂತಪುರದ SUT ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿತ್ತು. ಇಂದು ಮಧ್ಯಾಹ್ನ 3:20 ಸುಮಾರಿಗೆ ಅವರು ನಿಧನರಾಗಿದ್ದಾರೆ.
VS Achuthanandan ಕೇರಳದ ಮುಖ್ಯಮಂತ್ರಿಯಾಗಿ ಮತ್ತು 3 ಬಾರಿ ವಿರೋಧ ಪಕ್ಷದ ನಾಯಕರಾಗಿದ್ದ VS ಅವರು 7 ಬಾರಿ ವಿಧಾನಸಭೆಯ ಸದಸ್ಯರಾಗಿಯೂ ಆಯ್ಕೆಯಾಗಿದ್ದರು. ಅನೇಕ ಜನಪ್ರಿಯ ಹೋರಾಟಗಳನ್ನು ಮುನ್ನಡೆಸಿದರು ಮತ್ತು 1980ರಿಂದ 1991ರವರೆಗೆ ಸಿಪಿಐಎಂ ರಾಜ್ಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದರು. ಪ್ರಸ್ತುತ ಅವರು ಸಿಪಿಐಎಂ ರಾಜ್ಯ ಸಮಿತಿಗೆ ನಿಯಮಿತ ಆಹ್ವಾನಿತರಾಗಿದ್ದರು. ಅವರು 17ನೇ ವಯಸ್ಸಿನಲ್ಲಿ ಕಮ್ಯುನಿಸ್ಟ್ ಪಕ್ಷದ ಸದಸ್ಯರಾದ VS ಅವರ ಸಂಘಟನಾ ಕೌಶಲ್ಯವನ್ನು ಕಂಡುಹಿಡಿದವರು. ಕುಟ್ಟನಾಡಿನ ಕೃಷಿ ಕಾರ್ಮಿಕರಲ್ಲಿ ಪಕ್ಷವನ್ನು ಬೆಳೆಸಲು VS ಅವರನ್ನು ಪಿ. ಕೃಷ್ಣ ಪಿಳ್ಳೈ ಪ್ರೇರೇಪಿಸಿದವರು. ಪುನ್ನಪ್ರ ವಯಲಾರ್ ಹೋರಾಟದ ಸಮಯದಲ್ಲಿ ಮತ್ತು ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಅವರನ್ನು ಬಂಧಿಸಿದ ಪೊಲೀಸರಿಂದ ಕ್ರೂರವಾಗಿ ಚಿತ್ರಹಿಂಸೆಗೊಳಗಾದರು. VS ಜನಪ್ರಿಯ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದ್ದರು. ಭ್ರಷ್ಟಾಚಾರ ಮತ್ತು ಭಯೋತ್ಪಾದನೆಯ ವಿರುದ್ಧ ಅವರು ರಾಜಿಯಾಗದೆ ನಿಂತರು. 1956ರಲ್ಲಿ ಅವರು ಪಕ್ಷದ ರಾಜ್ಯ ಸಮಿತಿಯ ಸದಸ್ಯರಾಗಿ, 1957ರಲ್ಲಿ ಅಲ್ಲಪ್ಪುಳ ಜಿಲ್ಲಾ ಕಾರ್ಯದರ್ಶಿಯಾದರು. 1958ರಲ್ಲಿ ಅವರು ರಾಷ್ಟ್ರೀಯ ಮಂಡಳಿಯ ಸದಸ್ಯರಾದರು. 1964ರಲ್ಲಿ ಅವಿಭಜಿತ ಪಕ್ಷದಿಂದ ಹೊರಹೊಮ್ಮಿದ 32 ರಾಷ್ಟ್ರೀಯ ಮಂಡಳಿಯ ಸದಸ್ಯರಲ್ಲಿ ಕೇರಳದ 7 ಜನರಲ್ಲಿ VS ಒಬ್ಬರು. 1964ರಲ್ಲಿ ಕೋಲ್ಕತ್ತಾದಲ್ಲಿ ನಡೆದ ಪಕ್ಷದ ಕಾಂಗ್ರೆಸ್ನಲ್ಲಿ VS ಕೇಂದ್ರ ಸಮಿತಿಗೆ ಆಯ್ಕೆಯಾದರು. ಅವರು 1985ರಲ್ಲಿ PB ಸದಸ್ಯರಾದರು. 2016ರಲ್ಲಿ ಅಧಿಕಾರಕ್ಕೆ ಬಂದ LDF ಸರ್ಕಾರದಲ್ಲಿ VS ಅವರನ್ನು ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. VS ಎಂಬ 2 ಅಕ್ಷರಗಳ ಮೂಲಕ ಮಲಯಾಳಿಗಳ ಮನಸ್ಸಿನಲ್ಲಿ ಕ್ರಾಂತಿಕಾರಿ ಬೆಳಕಾಗಿ ಅಚ್ಚೊತ್ತಿದ ಜನಪ್ರಿಯ ನಾಯಕ ಈಗ ನೆನಪುಗಳಲ್ಲಿ ಉಳಿಯುವ ಸ್ಫೂರ್ತಿಯಾಗಲಿದ್ದಾರೆ. VS Achuthanandan ಅಗಲಿಕೆಗೆ ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ KG Veeresh ಹಾಗೂ ತಾಲೂಕಾ ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರ್ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಧರ್ಮಸ್ಥಳದಲ್ಲಿ ನಡೆದಿರುವ ಸಾವುಗಳ ತನಿಖೆ ನಿಷ್ಪಕ್ಷಪಾತ ನಡೆಸಲು ಜೆಎಂಎಸ್ ಒತ್ತಾಯ. ರೈತರು ಪರಿಹಾರ ಕೇಳಿದರೆ ಬಂಧನ, ಇದು ಯಾವ ನ್ಯಾಯ? ಬಸವರಾಜ್ ಗೋಡಿಹಾಳ್. ದೌರ್ಜನ್ಯಕ್ಕೆ ಒಳಗಾಗಿದ್ದ ಮಹಿಳೆಯ ಮನೆಯವರ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ದಾಖಲಿಸಿದ್ದು ವಾಪಸ್ ಪಡೆಯಲು ಜೆಎಂಎಸ್ ಆಗ್ರಹ. ಹಟ್ಟಿ ಕಾಲೇಜ್ ಸಮಸ್ಯೆ ಈಡೇರಿಕೆಗಾಗಿ ಎಸ್ಎಫ್ಐನಿಂದ ಅನಿರ್ದಿಷ್ಟಾವಧಿ ಧರಣಿ. ಸಿಪಿಐಎಂ ಹಿರಿಯ ಮುಖಂಡ VS Achuthanandan ಇಂದು ನಿಧನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.